ಹಾಯ್ ಎಲ್ರಿಗೂ, welcome back to my YouTube channel. ನಾನು ಗಣೇಶ ಬಿಡೋ ವ್ಲಾಗ್ನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನನಗೆ ಹುಷಾರಿರಲಿಲ್ಲ, ಸೊ ಎಡಿಟ್ ಮಾಡೋಕ್ಕೂ ಆಗಲಿಲ್ಲ. ಹಾಗೆ ಎಡಿಟ್ ಮಾಡಿದ್ರೂ ಕೂಡ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ವಾಯ್ಸ್ ಓವರ್ ಕೊಟ್ಟು. ಸೊ ಎಡಿಟಿಂಗ್ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿತ್ತು. ಆ್ಯಂಡ್ ಇವಾಗ ನಮ್ಮ ಏರಿಯಾದಲ್ಲಿರೋ ಗಣೇಶನ ಬಿಡೋ ಸಮಯ ಇವತ್ತು. ಹಾಗೆ ಏನೋ ಒಂಥರ ಬೇಜಾರಾಗ್ತಿತ್ತು ಎಲ್ರಿಗೂ ಕೂಡ, ಯಾಕೆಂದರೆ ಎಲ್ಲರೂ ಒಟ್ಟಿಗೆ ಸೇರ್ತಾ ಇದ್ವಿ ಮೂರು ದಿನದಿಂದ. ಹಾಗೆ ಪ್ರಸಾದ ಅಂತೂ ದಿನಕ್ಕೆ ಮೂರು ಮನೆ ನಾಲ್ಕು ಮನೆ ಮಾಡ್ಕೊಂಬರ್ತಾಯಿದ್ರು. ವೆರೈಟಿ ವೆರೈಟಿ ಡಿಫ್ರೆಂಟ್ ಪ್ರಸಾದನೂ ಕೂಡ ಇತ್ತು, ತುಂಬಾ ಚೆನ್ನಾಗಿ ಮಾಡ್ಕೊಂಬರ್ತಾಯಿದ್ರು. ನಾವು ಬಂದು ಭಾನುವಾರ ಮಾಡಿಸಿದ್ವಿ. ನಾವು ಮಾಡಿಸ್ದಾಗ್ಲೂ ಕೂಡ ಎರಡು ಮನೆ ಮೂರು ಮನೆ ಸೇರಿ ಮಾಡಿಸಿದ್ವಿ. ಅವತ್ತು ಕೂಡ ಪ್ರಸಾದ ತಿಂದ್ವಿ. ಇನ್ನು ಸೋಮವಾರ ಬಿಡಬೇಕಾಗಿತ್ತು, ಯಾಕೆಂದರೆ ಮಕ್ಕಳು ಕೂಡ ಸ್ಕೂಲ್ಗೆ ಹೋಗ್ತಾರೆ, ಗಣಪತಿ ಹತ್ರ ಯಾರೂ ಇಲ್ಲ, ಮತ್ತು ಮಿಕ್ಕಿ ದೊಡ್ಡವರು ಕೂಡ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಯಾರೂ ಇರಲ್ಲ ಗಣೇಶ ಹತ್ರ ಅಂತ ಹೇಳ್ಬಿಟ್ಟು ಬಿಡೋಣ ಅಂತ ಹೇಳ್ಬಿಟ್ಟು ಐನೂರನ್ನ ಎಲ್ಲ ಟೈಮು ಎಲ್ಲ ಕೇಳಿಬಿಟ್ಟು ಇವಾಗ ಓಕೆ ಸೋಮವಾರ ಬಿಡಿ ಸಾಯಂಕಾಲ ಟೈಮ್ ಅಂತ ಹೇಳಿದರು. ಸೊ ಇವಾಗ ಸಂಜೆ ಟೈಮ್ ಆಗಿದೆ, ಒಂದು ತ್ರೀ ಓ ಕ್ಲಾಕ್ ಆಗಿದೆ. ಸೊ ಇವಾಗ ಟೈಮ್ ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ಹುಡುಗರು ಟ್ಯಾಕ್ಟ್ರು ಕೂಡ ಕರೆಸಿದ್ರು. ಹಾಗೆ ಅದಕ್ಕೆ ಸ್ವಲ್ಪ ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು, ನೀವೇ ನೋಡಿ.
ಏ ಕೂಗ್ರೋ, ಗಣೇಶನ ಬರ್ ಕರ್ಕೊಂಡ್ ಬರ್ತಾ ಇದಾರೆ ಅವ್ರು.
ಗಣಪತಿ ಬಪ್ಪ.
ಸೈಲೆಂಟ್
ಏ ಮೌರ್ಯ ಅಂದ್ರು ಗಣಪತಿ ಬಪ್ಪ.
ಮೋರಿ. ಏ ಹೇಳ್ರ,
ಜೋಶಿಲ್ಲ.
ಕೂರ್ಸುವಾಗ ಮಾತ್ರ ಕುಣಿತಾ ಇದ್ರು.
ಎಲ್ಲ ಒಂದೊಂದ್ ಕೈ ಹಾಕೋಣ. ಎಲ್ಲ ಎಲ್ಲದೆಲ್ಲ.
ನಿಧಾನ.
ಹಾಗೆ ಗಣೇಶನಿಂದ ನಾವು ಕೂಡ ಬಂದ್ವಿ ಕೆರೆ ಹತ್ರ. ನಾವೊಂದು ಐದಾರು ಜನ ಇದ್ವಿ ಲೇಡೀಸು. ಸೊ ಬಂದ್ವಿ ನೋಡಿ, ವ್ಯೂ ಅಂತೂ ಸಖತ್ತಾಗಿ ಕಾಣಿಸ್ತಿದೆ. ನದಿ ಪಕ್ಕದಲ್ಲೇ ಬೆಟ್ಟ ಇರೋದು. ಸೊ ನೀವು ಅಲ್ಲಿ ನೋಡ್ತಾ ಇರ್ಬೋದು, ಜಸ್ಟ್ ಒಬ್ರು ವೈಟ್ ಕಲರ್ ಶರ್ಟ್ ಆಗಿರೋ ಮುಳುಗೋಗ್ಬಿಟ್ರು ನೋಡಿ ಅಲ್ಲಿ. ಆಗ ಅವ್ರು ಇಟ್ಕೊಂಡು ಎತ್ತರು. ಸೊ ಅವರು ಸುಸ್ತಾಗ್ಬಿಟ್ಟಿದ್ರು ಅನ್ಸುತ್ತೆ.
ಹ್ಮ್
ಸಾಕಷ್ಟೇ, ಇನ್ನೆಷ್ಟು ಮುಂದಕ್ಕೆ ಬಿಡ್.
ಹಾ
ಸಾಕು, ಇನ್ನು ಒಳಕ್ಕೆ ಏನ್ಕಪ್ಪ.
ಹಾ, ಅದ್ ಮುಂದಕ್ಕೆ ಹೋಗ್ತಾ ಇರುತ್ತೆ, ಹೋಗಲ್ಲ.
ಇಲ್ಲ, ಅಲ್ಲೇ ಕರ್ಗಿ ಅಲ್ಲೇ ಇದಾಗುತ್ತೆ.
ಮುಗೀತ್ ಬರ್ರಪ್ಪ ನಿಮ್ದು, ನಿಮ್ ಗಣೇಶ ಹೋದ ಬರ್ರಿ.
ಅಯ್ಯೋ.
ಭಯನೇ ಬಿದ್ದ. ನೀನ್ ಜೈ ಅನ್ನು, ಜೈ ಅನ್ನು, ಜೈ ಅನ್ನು. ನೀನೇನು ಗಣೇಶನ್ಗೆ ಜೈ, ಗಣಪತಿಗೆ ಜೈ.
ಪೂಜೆ ಮಾಡ.
ಚಿನಿ, ನೀನ್ ಇಳಿಬೇಡಮ್ಮ ಕಾಲು. ಹ್ಮ್, ಬೇಡ. ಪೂಜೆ ಮಾಡಲ್ಲ, ಪೂಜೆ ಮಾಡ್ಬಿಡ್ತಾನೆ ಬಿಡ್ಬೇಕು. ನಾನು ಕೆಳಗಡೆ ಇರ್ತೀನಿ. ಅಲ್ಲಿ. ಹಾ, ಇಲ್ಲೇ ಇದ್ದೀನಿ, ಇಲ್ಲೇ ಇರು, ಇಲ್ಲೇ ಇರು. ಹೋಗು, ಇಲ್ಲೇ ಇರು.
<laughs>
ಪೊಲೀಸರು ಇಲ್ಲೇ ಇವರು.
ಹ್ಮ್ ಹ್ಮ್ ಇಲ್ಲೇ ಇದಾರೆ ಅವ್ರು ನೋಡ್ಕ, ಅದೇ ನಿನ್ನೆಯಿಂದ ಇಲ್ಲೇ ಇದಾರೆ.
ಪೊಲೀಸರು. ಹಾ, ನಾನು ಇರು ಇರು, ನೀನು ನನ್ನ ಫೋನ್ ಒತ್ಬೇಡ.
ಏನು?
ಅದೇ ಪೂಜಾರಿ, ಅವ್ರ ಮಗ ಇಂಜಿನಿಯರ್, ಸ್ಪೆಕ್ಸ್ ಹಾಕಿದ್ರು ಅವ್ರು ಅವ್ರ ಪೂಜಾರಿ.
ಹ್ಮ್ ಹ್ಮ್
ಖುಷಿ
ಹ್ಮ್.
ಗಣೇಶ ಬಪ್ಪ.
ಮೋರ್ಯಾ ಮೋರ್ಯಾ ಹತ್ಲಾ ಗಣೇಶ ಸೂಪರ್ ಸ್ಟಾರ್, ನಮ್ ಗಣೇಶ ಸೂಪರ್ ಸ್ಟಾರ್. ಹೇಳ್ರ ಹೇಳ್ರ ಏ ವಿಡಿಯೋನಾ?
ಇವಾಗ ಕೆರೆಗೆ ಹಾಕ್ಬಿಟ್ಟು ಹೋಗೋದು ಬೇಡ.
ಮೈ ಅಂತದೆ.
ಇರಲ್ಲ ಮಗ್ನೆ ಅವನ.
ಹಿರಣ್ಯಪಾತ್ರಂ ಮದೋ ಭೂಣಂ ದದಾತಿ ಮದವ್ಯೋಸಾನೇತಿ ಏಕತಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನೋ ಆಯುಸ್ತೇಜೋ ದದಾತಿ.
ಓ ಆಗಲ್ಲ.
ಹ್ಮ್ ಏ ಒಂದೇ ಮುಕ್ತಲ್ಲಿ ಇಬ್ರು ಕಾಣ. ಮೌರ್ಯ
ಗೌರಮ್ಮ ಸ್ವಾಮಿ ಮಂಗಳಗೌರಿ.
ಶ್ರೀ ವಿದ್ಯಾಗಣಪತಿಗೆ
ಪ್ಯಾಂಟ್ ಮೇಲೆ
ನಿಧಾನ ಪುನಿ, ಪ್ಯಾಂಟ್ ಮೆಟ್ಟಿತ್ತು ನಿಧಾನ.
ಕಾಯಿ ಕಡುಬು ತಿಂದ ಚಿಕ್ಕರಾಗಿ ಬಿದ್ದ.
ದೊಡ್ಡ
ಏಯ್,
ಹ್ಞೂ ಪುನಣ ಹುಷಾರ್ ಪುನಣ.
ಸಾಕ್ ಬಿಡಿ ಅಲ್ಲೇ.
ಗಣೇಶ ಸೂಪರ್ ಸ್ಟಾರ್,
ಸಾಕ್ ಅಲ್ಲೇನೆ ಅಲ್ಲೇ.
ಸಾಕು ಸಾಕು.
ನಮ್ ಗಣೇಶ ಸೂಪರ್ ಸ್ಟಾರ್. ಹಾ
ಏಯ್ ಏಯ್
ಗಣಪತಿ ಮುಳುಗಿದ್ರ?
ಅವರು ಮೂರ್ ಮೂರ್ ಮುಳುಗ್ಬೇಕು.
ಹಾ, ಗಣಪತಿ
ಓ
ಏಯ್, ಬರ್ಲದ
ಹ್ಞೂ, ಗಣೇಶ ಹೋದ, ಗಣೇಶ ಹೋದ.
ಮುಳುಗಿದ್ರಲ್ಲ.
ಮುಳುಗ್ಬಿಟ್ಟೆ. ಪುನಿ, ಮೂಗಿಡ್ಕೊ ಮೂಗಿಡ್ಕೊ ಮೂಗಿಡ್ಕೊಬೇಕು.
ಹುಷಾರು.
ಯಾರೇ ಆಗ್ಲಿ ಮೂಗಿಡ್ಕೊಂಡು ಇದ್ ಮಾಡ್ರಿ, ಉಸಿರು ಕಟ್ಟಲ್ಲ.
ಹಾ ಅವಾಗ ಇದ ಉಸಿರು ಕಟ್ಟಲ್ಲ.
ಉಲ್ಟಾ ಹೋಗೈತೆ. ಗ್ರಿಪ್ ಸಿಗಲ್ಲಲ್ಲ ಒಳಗೆ.
ಹಾ ಆಯ್ತು ನಡ್ರಿ ಹೋಗೋಣ. ಹಾ.
ಗಣಪತಿ ವಿಸರ್ಜನೆ ಅಂತೂ ಆಯಿತು. ಅದು ನಮ್ಮ ಏರಿಯಾದಲ್ಲಿ ಫಸ್ಟ್ ಟೈಮು ಫಸ್ಟ್ ಇಯರ್ ಕೂರಿಸಿರೋದು. ಅದು ಹುಡುಗರೆಲ್ಲ ಹಠ ಮಾಡಿ ಕೂರಿಸಿರೋದಕ್ಕೆ ದೊಡ್ಡವರು ಕೂಡ ಸೇರಿಕೊಂಡು ಕೂರಿಸಿದ್ರು. ಇವಾಗ ನಾವು ಇಲ್ಲಿ ಬಿಟ್ಟ ನಂತರ ಮನೆ ಹತ್ರ ಹೋದ್ವಿ. ಗಣಪತಿ ಕೂರಿಸಿದ್ವಲ್ಲ ಅಲ್ಲಿ ಅಲ್ಲಿ ಫ್ರೂಟ್ಸ್ ಎಲ್ಲ ತುಂಬ ಇತ್ತು. ಅದಕ್ಕೆ ಐನೂರನ್ನ ಕೇಳಿದ್ದಕ್ಕೆ ಅದನ್ನು ಪ್ರಸಾದ ಥರ ಮಾಡಿಬಿಟ್ಟು ಎಲ್ರಿಗೂ ಕೊಟ್ಬಿಡಿ ಅಂತ ಹೇಳಿದ್ರು. ಹಾಗೆ ನಾವೊಂದು ನಾಲ್ಕೈದು ಜನ ಸೇರಿಕೊಂಡು ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಅದಕ್ಕೆ ಅವಲಕ್ಕಿ ಸಕ್ಕರೆ ಎಲ್ಲ ಬೆರೆಸಿ ಎಲ್ರಿಗೂ ಕೂಡ ಹಂಚಿದ್ವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Like, share and comment, subscribe ಮಾಡಿ.